ಇಷ್ಟಪಡ್ತಾ ಇದ್ದೀನಿ ಅವರೇನಾದರೂ ಹೇಳಿದರೆ ಅದು ವೈಯಕ್ತಿಕ ಅಭಿಪ್ರಾಯ ಇದು ಸಿ ಎಲ್ ಪಿಲಿ ಆಯ್ಕೆ ಆಗ್ತಕ್ಕಂಥದ್ದು ಎ ಐ ಸಿ ಸಿ ನಾಯಕರು ಇದನ್ನು ಚೂಜ್ ಮಾಡ್ತಕ್ಕಂಥದ್ದು ಇರೋದ್ರಿಂದ ನಾನು ಡಾಕ್ಟರ್ ಯತೀಂದ್ರ ಸಾಹೇಬ್ರ ವೈಯಕ್ತಿಕ ಅಭಿಪ್ರಾಯನ ನಾನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ದಿಟ್ಸ್ ನಾಟ್ ಅವ್ರ ವೈಯಕ್ತಿಕ ಅಭಿಪ್ರಾಯ ಅದು ಸಿ ಎಲ್ ಪಿ ಹಾಗೂ ಎ ಸಿ ಸಿ ಅಭಿಪ್ರಾಯ ಅಲ್ಲ ಅಂದ್ರೆ ಸತೀಶ್ ಜಾರಕಿಹೊಳ ಮಾಡ್ಬೋದು ಏನೈತೆ ನಾಯಕರು ಸುಮ್ಮನೆ ನಾನು ಏನು ನಾಯಕನ ಮಾಡಕ್ಕಾಗೋದಿಲ್ಲ ನಾಯಕ ನಾಯಕನಾಗ್ ಹೊರಹೊಮ್ಮಬೇಕು ಆ ನಾಯಕತ್ವ ಸತೀಶ್ ಜಾರಕಿಹೊಳರಲ್ಲಿ ಇದೆ ಯಾರು ನಾನು ನೀನು ಹೇಳಿ ಮುಖ್ಯಮಂತ್ರಿ ಆಗು ನೀವು ಮುಖ್ಯಮಂತ್ರಿ ಆಗೋ ನಾನು ಹಾಕೇನು ಅನ್ನೋದಕ್ಕೆ ಏನಾರ ಬೆಲೆ ಇದೆ ಹೇಳಿದೀನಿ ಒಂದಿಲ್ಲ ಒಂದು ದಿನ ಅವರು ಮುಖ್ಯಮಂತ್ರಿ ಆಗುವ ಸಶಕ್ತ ಶಕ್ತಿ ಅವ್ರಿಗೆ ಇದೆ ಅಂತ ಹೇಳಿದೇನೆ ವಿನ ಇದೇ ಪಿರಿಯಡ್ ಅಲ್ಲಿ ಆಗ್ಬಿಡ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ ಸತೀಶ್ ಜನಪ್ರಿ ಅವರು ಕೂಡ ಕ್ಲೇಮ್ ಮಾಡ್ತಾರೆ ಸರ್ ಇಪ್ಪತ್ತೆಂಟಕ್ಕೆ ನಾನು ಕೂಡ ಸಿಎಂ ಅಭ್ಯರ್ಥಿ ಅಂತ ಹೇಳಿ ಅವರು ಕೂಡ ಕ್ಲೇಮ್ ಮಾಡಿದಾರೆ ಯಾರ್ಯಾರು ಮುಖ್ಯಮಂತ್ರಿ ಆಗ್ಬೇಕನ್ನೋದನ್ನ ನೀವು ಕೇಳ್ಬೇಡಕ್ಕೆ ಏನಾಗತ್ತೇನಾ ನೀವು ಕೇಳ್ಬೋದು ಎಲ್ಲಿ ಪಾಸ್ ಆಗ್ಬೇಕಂದ್ರೆ ನಮ್ಮ ಸಿ ಎಲ್ ಪಿ ಯಲ್ಲಿ ಹಾಗೂ ಅವ್ರ ಅಭಿಪ್ರಾಯ ಕರೆಕ್ಟ್ ಆಗಿದೆ ಅವ್ರು ಕರೆಕ್ಟ್ ಆಗಿ ಹೇಳಿದ್ದಾರೆ ಅವರು ಆ ಲೈನ್ ದಲ್ ಇದಾರೆ ಎಲ್ಲ ಜಾತಿ ಜನಾಂಗದವ್ರನ್ನ

Garanty News sudika šita. Naja, ne šita.